ಬಿಲ್ಲ ಹಬ್ಬ ಕೃತಿಕಾರರ ಪರಿಚಯ ಕವಿ ಡಾಕ್ಟರ್ ಎಚ್ ಎಸ್ ವೆಂಕಟೇಶಮೂರ್ತಿ ಜನನ ಒಂದ್ ಸಾವಿರದ ಒಂಬೈನೂರ ನಲವತ್ನಾಲ್ಕು ಸ್ಥಳ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಹೊದಿಗೆರೆ ರಚನೆ ಸಿಂಧಾಬಾದ್ನ ಆತ್ಮಕತೆ ಕ್ರಿಯಾಪರ್ವ ಒಣಮರದ ಗಿಳಿಗಳು ಋತುವಿಲಾಸ ಎಷ್ಟೊಂದು ಮುಗಿಲು ಅಮೇರಿಕಾದಲ್ಲಿ ಬಿಲ್ಲ ಹಬ್ಬ ಭೂಮಿಯೂ ಒಂದು ಆಕಾಶ ಕವನ ಸಂಕಲನಗಳು ಒಂದು ಸೈನಿಕ ವೃತ್ತಾಂತ ಕತ್ತಲೆಗೆ ಎಷ್ಟು ಮುಖ ಚಿತ್ರಪಟ ಅಳಿಲು ರಾಮಾಯಣ ಸುಣ್ಣದ ಸುತ್ತು ಊರ್ಮಿಳ ಹೂವಿ ಮತ್ತು ಸಂಧಾನ ನಾಟಕಗಳು ಪ್ರಶಸ್ತಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ದೇವರಾಜ್ ಬಹದ್ದೂರ್ ಪ್ರಶಸ್ತಿಗಳು ಸಂದಿವೆ ಒಂದು ವಾಕ್ಯ ಕೃಷ್ಣ ಯಾರ ಸೊಂಟವನ್ನು ಮುರಿದ ಕೃಷ್ಣ ಶಕಟನ ಸೊಂಟವನ್ನು ಮುರಿದ ಕೃಷ್ಣನ ಕೈಯಲ್ಲಿ ಸಿಕ್ಕ ದೇನುಕ ಏನಾದ ಕೃಷ್ಣನ ಕೈಯಲ್ಲಿ ಸಿಕ್ಕ ದೇನುಕ ಬೇಲದ ಹಣ್ಣು ಬಡೆಯೋ ಬಡಿಗೆಯಾದನು ಮಂತ್ರಿ ಕನ್ಸನ ಬಳಿಗೆ ಕರೆತಂದ ಇಬ್ಬರು ಯಾರೋ ಮಂತ್ರಿ ಕನ್ಸನ ಬಳಿಗೆ ಕರೆತಂದ ಇಬ್ಬರೂ ಶೈಲಿಕ ಮತ್ತು ದುರ್ವಿದ ಎಂಬ ಗೂಢಾಚಾರರು ವಸುದೇವನಿಗೆ ಮಕ್ಕಳ ವಿಚಾರ ಹೇಳಿದವರು ಯಾರು ವಸುದೇವನಿಗೆ ಮಕ್ಕಳ ವಿಚಾರ ಹೇಳಿದವರು ಅಕ್ರೂರನು ವಸುದೇವ ಹೇಳುವಂತೆ ರಾಜಕಾರ್ಯ ಹೇಗಿರುತ್ತದೆ ವಸುದೇವ ಹೇಳುವಂತೆ ರಾಜಕಾರ್ಯವು ಹತ್ತು ಜನ ಕೂತಾಗ ಜೋಲಿ ಏಕಾಂಗಿಯಾಗಿದ್ದಾಗ ಒತ್ತಿದರೂ ಮುಚ್ಚದ ರೆಪ್ಪೆ ನಂದ ಯಾರೆಂದು ಕಂಸ ಹೇಳುತ್ತಾನೆ ನಂದದೇವಕಿಯ ಗಂಡ ವಸುದೇವನ ಬಾಲ್ಯ ಸ್ನೇಹಿತ ಪರಮಾಪ್ತ ಪ್ರಾಣ ಮಿತ್ರ ಎಂದು ಕಂಸ ಹೇಳುತ್ತಾನೆ ಎರಡು ಮೂರು ವಾಕ್ಯ ಕೃಷ್ಣ ಯಾರು ಯಾರನ್ನು ಕೊಂದ ಕೃಷ್ಣನು ಹಾಲು ಕುಡಿಸಲು ಬಂದ ರಕ್ತ ರಕ್ತಹೀರಿ ಕೊಂದನು ಸವಾರಿ ಮಾಡು ಎಂದು ಬೆನ್ನೊಡ್ಡಿದ ಶಕಟನ ಸೊಂಟ ಮುರಿದು ಕೊಂದನು ತೃಣಾವರ್ತ ಆಟದ ಬುಗುರಿಯಾಗಿ ಸಾವನ್ನಪ್ಪಿದ ದೇನುಕನನ್ನು ಬೇಲದ ಹಣ್ಣು ಬಡಿಯೋ ಬಡಿಗೆಯಂತೆ ಬಡಿದುಕೊಂಡನು ಪ್ರಶ್ನೆ ಕ್ರೀಡಾಗಾರದಲ್ಲಿ ಆಗಿದ್ದ ಗುಪ್ತ ಏರ್ಪಾಡು ಏನು ಕ್ರೀಡಾಗಾರದ ಹೆಬ್ಬಾಗಿಲಿನ ಬಾಗಿಲುವಾಡದ ಕಮಾನಿಗೆ ಕಿರುಗತ್ತಿ ಅಲಂಕಾರ ಮಾಡಿ ಅದರ ಮೇಲೆ ಗಾಜಿನ ಗೋಪುರ ನಿರ್ಮಿಸಿದ್ದರು ಆ ಮಾರ್ಗವಾಗಿ ಬರುವ ಕೃಷ್ಣನ ಮೇಲೆ ಬಿದ್ದು ಅವನು ಸಾಯುವಂತೆ ಗುಪ್ತ ಏರ್ಪಾಡು ಮಾಡಿದ್ದರು ವಸುದೇವ ಮಕ್ಕಳನ್ನು ನೆನೆದು ವ್ಯಥೆಪಟ್ಟ ಬಗೆ ಹೇಗೆ ವಸುದೇವನು ತನ್ನ ಮಕ್ಕಳನ್ನು ನೆನೆಸಿಕೊಂಡು ಹದಿನಾರು ವರ್ಷಗಳಿಂದ ಅವರನ್ನು ನೋಡದೆ ತಪಿಸುತ್ತಿದ್ದನು ತನ್ನ ಮಕ್ಕಳನ್ನು ತಾವು ಆಡಿಸಲಿಲ್ಲ ಆರೈಕೆ ಮಾಡಲಿಲ್ಲ ತೊದಲು ನುಡಿ ಕೇಳಲಿಲ್ಲ ತೂಗಲಿಲ್ಲ ಜೋಗುಳ ಹಾಡಲಿಲ್ಲ ಎಂದು ವ್ಯಥೆಪಟ್ಟನು ಕಂಸ ತಂಗಿಯ ಮೇಲಿನ ಪ್ರೀತಿ ಎಂಥದ್ದೆಂದು ಹೇಳಿಕೊಂಡಿದ್ದಾನೆ ಕಂಸನು ತಂಗಿಯ ಮೇಲೆ ಅಪಾರ ಪ್ರೀತಿ ಇದೆ ಆದ್ದರಿಂದ ಸಂಕೊಲೆ ಹಾಕಿಸಿದರೂ ಅದು ನೂರಕ್ಕೆ ನೂರು ಶುದ್ಧ ಅಪರಂಜಿಯದು ಎನ್ನುತ್ತಾನೆ ಕೊರಳಿಗೆ ಮೂರೆಳೆ ಕೈಗೆ ಎರಡು ಎಳೆ ಕಾಲಿಗೆ ಒಂದೆಳೆ ಹೀಗೆ ಎಲ್ಲ ಚಿನ್ನದ್ದೇ ಇಪ್ಪತ್ತೈದು ವರ್ಷವಾದರೂ ಸ್ವಲ್ಪ ಕೂಡ ಕಪ್ಪಾಗಿಲ್ಲ ಇದು ಪ್ರೀತಿ ಎಂದರೆ ಎನ್ನುತ್ತಾನೆ ನಾಲ್ಕು ಐದು ವಾಕ್ಯ ಗೂಢಾಚಾರರು ಯಾವುದರ ಬಗ್ಗೆ ಶೋಧನೆ ಮಾಡುತ್ತಿದ್ದಾರೆ ವಿವರಿಸಿ ಕೃಷ್ಣನು ಯಾರೋ ಗೊಲ್ಲರ ಹುಡುಗನಾದ ಕೃಷ್ಣನಿಗೆ ರಾಕ್ಷಸರನ್ನೆಲ್ಲ ಸಾಯಿಸುವ ಅಗಾಧವಾದ ಶಕ್ತಿಯು ಎಲ್ಲಿಂದ ಬಂತು ಯಾರು ಅವನಿಗೆ ಈ ಶಕ್ತಿಯನ್ನು ಕೊಟ್ಟಿದ್ದಾರೆ ಎಂಬುದರ ಬಗ್ಗೆ ಗೂಢಾಚಾರರು ಶೋಧನೆ ಮಾಡುತ್ತಿದ್ದರು ಕೃಷ್ಣನ ತೊಂದರೆಯನ್ನು ಸಹಿಸಲಾರದೆ ಅವನನ್ನು ಹೇಗಾದರೂ ಮಾಡಿ ಸಾಯಿಸಬೇಕೆಂದು ಕನ್ಸನು ನಾನಾ ತರದ ಉಪಾಯಗಳನ್ನು ಹೂಡುತ್ತಾನೆ ಚಿಕ್ಕ ಎಂದು ಪೂತನೆಯನ್ನು ಕಳಿಸುತ್ತಾನೆ ನಂತರ ಶಕಟ ತೃಣಾವರ್ತ ದೇನುಕ ಮೊದಲಾದ ರಾಕ್ಷಸರನ್ನು ಕಳಿಸುತ್ತಾನೆ ಆದರೆ ಅವರನ್ನೆಲ್ಲ ಕೃಷ್ಣ ಕೊಲ್ಲುತ್ತಾನೆ ಅಗಾಧವಾದ ಗೋವರ್ಧನ ಬೆಟ್ಟವನ್ನು ಯಕಶ್ಚಿತ ಛತ್ರಿಯನ್ನಾಗಿ ಮಾಡಿಕೊಂಡ ಕೃಷ್ಣನ ಬಗ್ಗೆ ಕನಸನಿಗೆ ತುಂಬಾ ಕೋಪವಿರುತ್ತದೆ ಹಾಗಾಗಿ ಅವನು ಯಾರು ಎಂದು ವಿಚಾರಿಸಲು ಗುಪ್ತಾಚಾರರನ್ನು ನೇಮಿಸಿರುತ್ತಾನೆ ಕೃಷ್ಣನನ್ನು ಕೊಲ್ಲಲು ದುರ್ವಿಧ ಶೈಲಿಕರು ಮಾಡಿದ್ದ ಏರ್ಪಾಡುಗಳೇನು ಕೃಷ್ಣನು ತನ್ನ ಶತ್ರು ಅವನಿಂದ ತನಗೆ ಸಾವು ಬರಬಹುದೆಂದು ಭಯದಿಂದ ಕಂಸನು ಕೃಷ್ಣನನ್ನು ಸಾಯಿಸಲು ಅನೇಕ ಉಪಾಯಗಳನ್ನು ಹೂಡುತ್ತಾನೆ ಆದರೆ ಅವನು ಕಳುಹಿಸಿದ ಎಲ್ಲ ರಾಕ್ಷಸರನ್ನು ಕೃಷ್ಣ ಕೊಲ್ಲುತ್ತಾನೆ ಕೊನೆಗೆ ಬಿಲ್ಲ ಹಬ್ಬವನ್ನು ಆಯೋಜಿಸುತ್ತಾನೆ ಕ್ರೀಡಾಂಗಣದ ಹೆಬ್ಬಾಗಿಲಿನ ಬಾಗಿಲವಾಡದ ಕಮಾನಿಗೆ ಕಿರುಗತ್ತಿ ಅಲಂಕಾರ ಅದರ ಮೇಲೆ ಗಾಜಿನ ರಾಜಗೋಪುರವಿರುವ ಏರ್ಪಾಡು ಮಾಡುತ್ತಾನೆ ಕೃಷ್ಣ ಆ ದ್ವಾರದಲ್ಲಿ ಬರುವಾಗ ಒಂದು ಸಣ್ಣ ಕೀಲಿ ಕೈಯನ್ನು ಎಳೆದು ಆ ಗೋಪುರ ಕೆಳಗೆ ಬೀಳುವಾಗ ಕಿರುಗತ್ತಿ ತಲೆಯ ಮೇಲೆ ಬಿದ್ದು ಸಾಯುವಂತೆ ಏರ್ಪಾಡು ಮಾಡಿರುತ್ತಾನೆ ಅಷ್ಟೇ ಅಲ್ಲದೆ ಪಟ್ಟದ ಆನೆಗೆ ಔಷಧಿ ಪಥ್ಯವನ್ನು ಮಾಡಿ ಅದು ಹಳದಿ ಬಣ್ಣ ನೋಡಿದರೆ ಸಾಕು ಮೇಲೆ ಬಿದ್ದು ಆಕ್ರಮಣ ಮಾಡುವಂತೆ ತರಬೇತಿ ಕೊಡಿಸಿರುತ್ತಾನೆ ಈ ರೀತಿ ಕೃಷ್ಣನನ್ನು ಕೊಲ್ಲಲು ಸಂಚು ಹೂಡಿರುತ್ತಾನೆ ಪ್ರಶ್ನೆ ಮೂರು ಕಂಸ ದೇವಕಿಯಿಂದ ಕೃಷ್ಣನ ಬಗ್ಗೆ ತಿಳಿಯಲು ಹೋಗಿ ನಿರಾಶನಾದದ್ದು ಹೇಗೆ ಕಂಸನು ದೇವಕಿಯ ಅಷ್ಟಮ ಪುತ್ರನು ತನ್ನನ್ನು ಕೊಲ್ಲುತ್ತಾನೆ ಎಂಬ ಮಾತಿನಿಂದ ಅವನನ್ನು ಕೊಲ್ಲಬೇಕೆಂದು ಹುಡುಕಾಡುತ್ತಿರುತ್ತಾನೆ ದೇವಕಿಯನ್ನು ಎಲ್ಲಿ ಬಚ್ಚಿಟ್ಟಿದ್ದೀಯ ಹೇಳು ಹೇಳಿದರೆ ನನ್ನ ರಾಜ್ಯವನ್ನೆಲ್ಲ ಕೊಟ್ಟು ಬಿಡುತ್ತೇನೆ ರಾಜ್ಯ ಕೋಶ ಪಗಡಿ ಎಲ್ಲವನ್ನೂ ನಿನ್ನ ಗಂಡನಿಗೆ ಕೊಡುತ್ತೇನೆ ಎನ್ನುತ್ತಾನೆ ಗೋಕುಲದಲ್ಲಿರುವ ಕೃಷ್ಣ ನಿನ್ನ ಮಗನೇ ಎಂದಾಗ ಅಲ್ಲ ಎಂದು ಹೇಳುತ್ತಾಳೆ ಪರಿಪರಿಯಾಗಿ ಬೇಡಿಕೊಂಡರೂ ಏನೂ ವಿಷಯ ಗೊತ್ತಾಗದೆ ನಿರಾಶನಾಗಿ ಹಿಂತಿರುಗುತ್ತಾನೆ ಯಾರು ಯಾರಿಗೆ ಯಾವಾಗ ಹೇಳಿದರು ಹೌದು ಅಡಯ್ಯ ಕ್ರೀಡಾಂಗಣಕ್ಕೆ ಇರೋದು ಒಂದೇ ಹೆಬ್ಬಾಗಿಲು ಈ ಮಾತನ್ನು ಮಂತ್ರಿಯು ಕನ್ಸನಿಗೆ ಹೇಳಿದನು ಮಂತ್ರಿಯು ಕೃಷ್ಣನನ್ನು ಸಾಯಿಸಲು ತಾನು ಮಾಡಿಸಿದ ಏರ್ಪಾಡಿನ ಬಗ್ಗೆ ಹೇಳುವಾಗ ಈ ಮಾತನ್ನು ಹೇಳಿದನು ಮಂಡೇಲಿ ಕೊಂಚ ಮಾಂಸ ಇರಬೇಕು ಈ ಮಾತನ್ನು ಕಂಸನು ಮಂತ್ರಿಗೆ ಹೇಳಿದನು ಕಂಸನು ಕೃಷ್ಣನ ಬಗ್ಗೆ ತಿಳಿದುಕೊಳ್ಳಬೇಕೆಂದು ಮಂತ್ರಿಯನ್ನು ಕರೆದು ಕೂರಲು ಹೇಳಿದಾಗ ಮಂತ್ರಿಯು ವಿನಯವಾಗಿ ನಿರಾಕರಿಸಿದ ಸಂದರ್ಭವಾಗಿದೆ ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು ಈ ಮಾತನ್ನು ಕನ್ಸನು ತಮ್ಮನ್ನು ನೋಡಲು ಬಂದಾಗ ವಸುದೇವ ದೇವಕಿಗೆ ಹೇಳಿದ ಮಾತು ಕೊಲ್ಲಲು ಬಂದವರನ್ನೆಲ್ಲ ಅವನೇ ಕೊಂದುಬಿಟ್ಟ ಈ ಮಾತನ್ನು ಕಂಸದೇವಕಿಯ ಹತ್ತಿರ ಕೃಷ್ಣನ ಬಗ್ಗೆ ಹೇಳುವಾಗ ಹೇಳಿದನು ಹೊಂದಿಸಿ ಬರೆಯಿರಿ ಒಡೆಯ ಕನ್ಸ ಶಿಲ್ಪಿ ಶೈಲಿಕ ವೈದ್ಯ ದುರ್ವಿಧ ಆನೆ ಕುವಲಯಾ ಬೆಟ್ಟ ಗೋವರ್ಧನ ಸ್ವಂತ ವಾಕ್ಯ ಲೋಕಾಭಿರಾಮ ಸಂಜೆಯ ವೇಳೆಯಲ್ಲಿ ಸ್ನೇಹಿತರು ಪರಸ್ಪರ ಲೋಕಾಭಿರಾಮವಾಗಿ ಚರ್ಚಿಸುತ್ತಿದ್ದರು ಪರಾಂಬರಿಸು ಪಾರಿಚಾರಿಕೆಯರು ಮಾಡಿದ ಕೆಲಸವನ್ನು ಒಡತಿ ಪರಾಂಬರಿಸುತ್ತಿದ್ದಳು ಅಪರಂಜಿ ನನ್ನ ಗೆಳತಿ ಅಪರಂಜಿ ಸೆರೆಮನೆ ಕೃಷ್ಣನು ಸೆರೆಮನೆಯಲ್ಲಿ ಹುಟ್ಟಿದನು ಸಂಕೊಲೆ ಕನ್ಸನು ದೇವಕಿಗೆ ಅಪರಂಜಿ ಸಂಕೊಲೆಯನ್ನು ಹಾಕಿಸಿದ್ದನು ಬೊಗಳೆ ನಾವು ಬೊಗಳೆ ದಾಸರಾಗಬಾರದು ಧನ್ಯವಾದಗಳು ಏಳನೇ ತರಗತಿ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ ತಪ್ಪದೇ ಪ್ಲೇಲಿಸ್ಟನ್ನು ನೋಡಿ